ಸಿರಿ ಹಾಗೂ ವಸುಂಧರ ಇಬ್ಬರನ್ನು ಹೊತ್ತ ಕಾರು ದೇವಸ್ಥಾನದಿಂದ ಹೊರಟಿತ್ತು. ಕಾರು ವಸಿಷ್ಠ ನಿಲಯದ ದಾರಿಯಲ್ಲಿ ಹೋಗುವ ಬದಲು ಬೇರೆ ದಾರಿಯಲ್ಲಿ ಹೋಗುತ್ತಿರುವುದನ್ನು ನೋಡಿ ಗೊಂದಲದಿಂದ ವಸುಂಧರ ಅವರ ಕಡೆ ನೋಡುತ್ತಾಳೆ ಸಿರಿ. ಅವಳ ಮುಖಭಾವವನ್ನು ಅರಿತುಕೊಂಡ ವಸುಂಧರ, ಅವನಿಗೆ ಜನರ ಜೊತೆ ಬೆರೆಯೋದು ಅಂದ್ರೆ ಆಗಲ್ಲ ಕಣಮ್ಮ, ಅದಕ್ಕೆ ಸಪರೇಟ್ ಆಗಿ ಬೇರೆ ಕಡೆ ಇದ್ದಾನೆ, ಈಗ ಹೋಗ್ತಾ ಇರೋದು ಸಹ ಅಲ್ಲಿಗೆ ಎಂದವರ ಮಾತು ಕೇಳಿ ಸುಮ್ಮನಾದಳು. ಕಾರ್ ಬಂದು ಒಂದು ದೊಡ್ಡ ವಿಲ್ಲಾದ ಮುಂದೆ ನಿಂತಿತು. ಗೇಟ್ನ ಹೊರಗಡೆ ಸಿಂಹಾದ್ರಿ ವಿಲ್ಲಾ ಎಂದು ಇದ್ದ ದೊಡ್ಡ ಬೋರ್ಡ್ ಸಿರಿ ಕಣ್ಣಿಗೆ ಬಿದ್ದಿತು. ನಂತರ ಸೆಕ್ಯೂರಿಟಿ ಗೇಟ್ ತೆಗೆದ ಮೇಲೆ ಕಾರ್ ಮುಂದೆ ಸಾಗಿತ್ತು. ಇಬ್ಬರು ಮನುಷ್ಯರು ಒಬ್ಬರ ಮೇಲೆ ಒಬ್ಬರು ನಿಂತರೆ ಎಷ್ಟು ಎತ್ತರ ಇರುತ್ತೋ ಅಷ್ಟು ಎತ್ತರದ ಕಾಂಪೌಂಡ್ ಅದು. ಒಂದು ಬಾರಿ ಆ ಕಾಂಪೌಂಡ್ ದಾಟಿ ಒಳಗೆ ಹೋದರೆ ಬೇರೆ ಪ್ರಪಂಚಕ್ಕೆ ಬಂದಿದ್ದೇವೆಯೇನೋ ಅನಿಸುತ್ತಿತ್ತು ಅಲ್ಲಿಯ ವಾತಾವರಣ. ಸಿರಿ ಇದ್ದ ಕಾರು ಕಾಂಪೌಂಡ್ ದಾಟಿ ಒಳಗೆ ಬಂದಿತ್ತು. ಗಾರ್ಡನ್ನಲ್ಲಿ ಬಾನೆತ್ತರಕ್ಕೆ ಬೆಳೆದು ನಿಂತಿರೋ ದೊಡ್ಡ ದೊಡ್ಡ ಮರಗಳನ್ನು ಕಣ್ಣರಳಿಸಿ ನೋಡುತ್ತಿದ್ದಳು ಸಿರಿ. ಎಲ್ಲಿ ನೋಡಿದರೂ ವಾಹನಗಳ ಗಿಜಿಬಿಜಿ ಸೌಂಡು, ಧೂಳು, ಶೆಕೆ, ಪೊಲ್ಯೂಷನ್ನೇ ತುಂಬಿದ್ದ ಬೆಂಗಳೂರಿನಲ್ಲಿ ಇಂತಹ ಹಚ್ಚ ಹಸಿರಾಗಿದ್ದ ವಾತಾವರಣ ಸಹ ಇದೆಯಾ ಎಂದು ಅನ್ನಿಸದೇ ಇರಲಿಲ್ಲ ಅವಳಿಗೆ. ಹಾಗೆ ಆ ವಾತಾವರಣ ಅವಳಿಗೆ ತುಂಬಾನೇ ಹಿಡಿಸಿತ್ತು ಸಹ. ಆ ಸುಂದರವಾದ ಗಾರ್ಡನ್ನಲ್ಲಿ ಚಿಕ್ಕ ಚಿಕ್ಕ ಹೂವಿನ ಗಿಡಗಳಿಂದ ಹಿಡಿದು ದೊಡ್ಡ ದೊಡ್ಡ ಮರಗಳವರೆಗೂ ಎಲ್ಲವೂ ಇತ್ತು. ಸುಮಾರು ಐನೂರು ಮೀಟರ್ಸ್ಗಳಷ್ಟು ಗೇಟ್ ದಾಟಿ ಬಂದ ಮೇಲೆ ಮೂರು ಫ್ಲೋರ್ ಇರುವ ಅರಮನೆಯಂತಹ ದೊಡ್ಡ ವಿಲ್ಲಾವನ್ನು ನೋಡಿ ದಂಗಾಗಿದ್ದಳು ಸಿರಿ. ಇರೋ ಇರೋ ಒಬ್ಬರಿಗೆ ಇಷ್ಟೊಂದು ದೊಡ್ಡ ಮನೆ ಬೇಕಾ ಎಂದುಕೊಂಡಳು. ಆ ವಿಲ್ಲಾ ಪಕ್ಕದಲ್ಲಿಯೇ ಒಂದು ಸ್ವಿಮ್ಮಿಂಗ್ ಪೂಲ್ ಸಹ ಇತ್ತು. ಆಂಟಿ, ಇಷ್ಟು ದೊಡ್ಡ ಮನೆಯಲ್ಲಿ ಸಾಮ್ರಾಟ್ ಒಬ್ಬರೇ ಇರುತ್ತಾರಾ ಕೇಳಿದಳು ಗೊಂದಲದಲ್ಲಿ. ಹೌದಮ್ಮ, ಇಷ್ಟು ದಿನ ಅವನು ಒಬ್ಬನೇ ಇದ್ದಿದ್ದು ಇಲ್ಲಿ, ಈಗ ನೀನು ಬಂದಿದ್ದೀಯಲ್ಲ, ಇನ್ಮೇಲೆ ಇದೇ ನಿನ್ನ ಮನೆ ಎಂದರು. ಅಷ್ಟರಲ್ಲಿ ಇಬ್ಬರು ಕೆಲಸದವರು ಓದದವರು ಓಡಿ ಬಂದು ಕಾರ್ ಡೋರ್ ಓಪನ್ ಮಾಡಿದಾಗ ಸಿರಿ ಹಾಗೂ ವಸುಂಧರ ಕೆಳಗಿಳಿದರು. ನಂತರ ಸೇರೊದ್ದು ಆರತಿ ಮಾಡಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಸಹ ಮುಗಿಯಿತು. ಬಲಗಾಲಿಟ್ಟು ಒಳಗೆ ಬಂದ ಸಿರಿ ಅಷ್ಟು ದೊಡ್ಡ ಮನೆಯ ಮೂಲೆ ಮೂಲೆಯನ್ನು ಸಹ ಕಣ್ಣರಳಿಸಿ ನೋಡುತ್ತಿರುವುದನ್ನು ನೋಡಿದ ವಸುಂಧರ ಸ್ವತಃ ಅವರೇ ಪೂರ್ತಿ ಮನೆಯನ್ನು ತೋರ್ ಪೂರ್ತಿ ಮನೆಯನ್ನು ತೋರಿಸುತ್ತಾರೆ. ಮನೆಯ ಇಂಟೀರಿಯರ್ ಡಿಸೈನ್ ಅಂತೂ ಬೇರೆ ಲೆವೆಲ್ನಲ್ಲೇ ಇತ್ತು. ಎಲ್ಲೆಲ್ಲೋ ಆಡಂಬರ ಎದ್ದು ಕಾಣುತ್ತಿರುವುದನ್ನು ನೋಡಿ ಸುಸ್ತು ಬಿದ್ದಿದ್ದಳು. ತದನಂತರ ಸೊಸೆಯ ಕೈನಲ್ಲಿ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿದರು. ಬಳಿಕ ಒಂದು ರೂಮನ್ನು ತೋರಿದ ವಸುಂಧರ, ಸಿರಿ ನೀನು ಇಲ್ಲಿ ಹೋಗಿ ಫ್ರೆಶ್ ಆಗು, ಸುಸ್ತಾಗಿದ್ದರೆ ಸ್ವಲ್ಪ ಹೊತ್ತು ಮಲಗು ಎಂದರು. ಮೊದಲು ಮೈ ಮೇಲೆ ಇರುವ ಒಡವೆ ಅಂಗಡಿಯನ್ನು ತೆಗೆಯಬೇಕು aunty, full heavy heavy feel ಆಗ್ತಿದೆ ಎಂದಳು ತನ್ನ ಮೈ ಮೇಲೆ ಇದ್ದ ಒಡವೆಗಳ ಕಡೆ ಕೈ ತೋರಿಸುತ್ತಾ. ಅವಳ ಮಾತಿಗೆ ನಕ್ಕ ವಸುಂಧರ, ಸರಿ ಬಾ, ನಾನು ಇದನ್ನೆಲ್ಲ ತೆಗೆಲ್ಲ ತೆಗೆಯೋಕೆ ಹೆಲ್ಪ್ ಮಾಡ್ತೀನಿ ಎಂದು ಅವಳ ಜೊತೆ ಹೊರಟರು. ಸ್ವಲ್ಪ ಹೊತ್ತಿಗೆ ಎಲ್ಲವನ್ನು ತೆಗೆದು ಫ್ರೆಶ್ ಆಗಿ ಬಂದ ಸಿರಿಗೆ ಮನೆಯಲ್ಲೇ ಇದ್ದ ಹದಿನೈದು ಜನ ಕೆಲಸದವರನ್ನು ಅವಳಿಗೆ ಪರಿಚಯ ಮಾಡಿಸಿಕೊಡುತ್ತಾರೆ. ಅಷ್ಟು ದೊಡ್ಡ ಮನೆಯನ್ನು ಮೇಂಟೈನ್ ಮಾಡಬೇಕು ಅಂದ್ರೆ ಇಷ್ಟು ಜನ ಕೆಲಸದವರು ಬೇಕೇ ಬೇಕು ಎಂದುಕೊಂಡಳು.
ಆಂಟಿ, ಇವತ್ತು ಲೇಡಿ ವರ್ಕರ್ಸ್ ಯಾರೂ ಬಂದಿಲ್ವಾ? ಎಲ್ಲ ಜೆಂಟ್ಸ್ಗಳೇ ಇದ್ದಾರಲ್ಲ ಎಂದು. ಹದಿನೈದು ಜನ ಸಹ ಗಂಡಸರೇ ಇದ್ದಿದ್ದರಿಂದ ಹಾಗೆ ಕೇಳಿದಳು. ಅದು ಸಿರಿ, ಲೇಡಿ ವರ್ಕರ್ಸ್ ಅಂತ ಯಾರೂ ಇಲ್ಲ, ಇಲ್ಲಿ ಇರೋದೆಲ್ಲ ಜೆಂಟ್ಸ್ಗಳಷ್ಟೇ. ಅವನಿಗೆ ಹುಡುಗಿಯರನ್ನ ಕಂಡ್ರೆ ಆಗಲ್ಲ, ಹಾಗಾಗಿ ಯಾವ ಲೇಡಿ ವರ್ಕರ್ಸ್ನೂ ಕೆಲಸಕ್ಕೆ ತಗೊಂಡಿಲ್ಲ ಎಂದವರ ಮಾತು ಕೇಳಿ ಶಾಕ್ನಿಂದ ಕಣ್ಣನ್ನು ಅಗಲ ಮಾಡಿದ್ದಳು. ಏನು, ಸಾಮ್ರಾಟ್ಗೆ ಹುಡುಗಿಯರನ್ನ ಕಂಡ್ರೆ ಆಗಲ್ವಾ? ಮತ್ತೆ ಮತ್ತೆ ನನ್ನ ಮದುವೆ ಆಗೋಕೆ ಹೇಗೆ ಒಪ್ಪಿಕೊಂಡ್ರು? ಕೇಳಿದಳು ಅಚ್ಚರಿಯ ಮುಖಭಾವದಲ್ಲಿ. ಅವನು ಒಪ್ಪಲಿಲ್ಲ ಸಿರಿ, ನಾನೇ ಬಲವಂತವಾಗಿ ಒಪ್ಪಿಸಿದ್ದು ಎಂದು ಬೇಸರದಲ್ಲಿ ಹೇಳಿದರು ವಸುಂಧರ. ಅವನ ದೇವಸ್ಥಾನದಲ್ಲಿ ನಡೆದುಕೊಂಡ ರೀತಿಗೆ ಈಗ ಉತ್ತರ ಸಿಕ್ಕಿತು ಅವಳಿಗೆ. ಅವರು ತನ್ನನ್ನು ಒಪ್ಪಿ ಮದುವೆ ಆಗಿದ್ದಾರೆ ಎಂದುಕೊಂಡ ಸಿರಿಗೆ ಇದು ಬಲವಂತದ ಮದುವೆ ಎಂದು ಗೊತ್ತಾಗಿ ಬೇಸರವಾಯಿತು. ಆದರೂ ವಸುಂಧರ ಮುಂದೆ ತೋರಿಸಿಕೊಳ್ಳದೆ, ಆಂಟಿ, ನೀವು ಮಾಡಿದ್ದು ತಪ್ಪಲ್ವಾ? ಇಷ್ಟು ಇಲ್ಲದ ಇಷ್ಟ ಇಲ್ಲದ ಮದುವೆಗೆ ಬಲವಂತವಾಗಿ ಯಾಕೆ ಒಪ್ಪಿಸಿದ್ದು? ಇದರಿಂದ ಇಬ್ಬರ ಜೀವನ ಸಹ ಹಾಳು ಎಂದಳು. ಇಲ್ಲ ಸಿರಿ, ನಾನು ಮಾಡಿದ್ದು ತಪ್ಪಲ್ಲ. ನನಗೆ ಈ ಹುಡುಗಿ ಇಷ್ಟ ಇಲ್ಲ, ಬೇರೆ ಹುಡುಗಿ ನೋಡು ಅಂದರೆ ಬೇರೆ ಹುಡುಗಿಯರನ್ನ ಹುಡುಕಬಹುದು. ಆದರೆ ನನಗೆ ಮದುವೆನೇ ಇಷ್ಟ ಇಲ್ಲ, ಯಾವ ಹುಡುಗಿಯನ್ನು ನಾನು ಮದುವೆನೇ ಆಗಲ್ಲ ಅಂತ ಹಠ ಹಿಡಿದು ಕುಳಿತರೆ ನಾನು ತಾನೇ ಏನ್ ಮಾಡಕ್ ಮಾಡಬೇಕಿತ್ತು ಹೇಳು? ಒಬ್ಬ ತಾಯಿಯಾಗಿ ಮಗನಿಗೆ ಮದುವೆ ಮಾಡಬೇಕು, ಎಲ್ಲರಂತೆ ಅವನ ಜೀವನವೂ ಸರಿ ಹೋಗಬೇಕು, ಹೆಂಡತಿ ಮಕ್ಕಳು ಅಂತ ಸಂತೋಷವಾಗಿ ಬಾಳ್ಬೇಕು ಅಂತ ಬಯಸೋದು ತಪ್ಪಾ ಎಂದು ವೇದನೆಯಿಂದ ಕೇಳಿದವರ ಪ್ರಶ್ನೆಗೆ ಸಿರಿ ಹತ್ತಿರ ಉತ್ತರ ಇರಲಿಲ್ಲ. ಒಬ್ಬ ತಾಯಿಯಾಗಿ ನೀವು ಮಾಡಿದರಲ್ಲಿ ತಪ್ಪಿಲ್ಲ ಬಿಡಿ ಆಂಟಿ ಎಂದು ವಸುಂಧರ ಅವರನ್ನು ತಬ್ಬಿಕೊಂಡು ಸಮಾಧಾನ ಮಾಡಿದಳು. ಸ್ವಲ್ಪ ಸಮಯದ ನಂತರ ಅವಳಿಂದ ಬಿಡಿಸಿಕೊಂಡ ವಸುಂಧರ, ಹೇ ಸಿರಿ, ಈಗ ನೀನು ನನ್ನ ಸೊಸೆ. ಈ ಆಂಟಿ ಗಿಂಟಿ ಎಲ್ಲ ಬಿಟ್ಟು ಲಕ್ಷಣವಾಗಿ ಅತ್ತೆ ಅಂತ ಕರಿ, ಇಲ್ಲ ಅಂದ್ರೆ ಅಮ್ಮ ಅಂತ ಕರಿ ಎಂದು ಹೇಳಿದರು. ಚಿಕ್ಕ ವಯಸ್ಸಿನಿಂದ ನಿಮ್ಮನ್ನು ಹಾಗೆ ಕರೆದೇ ಅಭ್ಯಾಸ ಅಲ್ವಾ, ಇನ್ಮೇಲಿಂದ ಅಮ್ಮ ಅಂತಾನೆ ಕರಿತೀನಿ ಬಿಡಿ ಎಂದವಳ ಕೆನ್ನೆಗಿಲ್ಲಿ, ಸರಿ ಬಾ, ಟೈಮ್ ಆಯ್ತು, ಊಟ ಮಾಡುವಂತೆ ಎಂದು ಕರೆದುಕೊಂಡು ಹೋದರು. ಇಬ್ಬರು ಕುಳಿತು ಊಟ ಮಾಡುವಾಗ, ಅಚ್ಚರಿ ಅಮ್ಮ, ನನಗೊಂದು ಡೌಟು. ಪ್ರತಿ ಬಾರಿ ನೀವು ಮನೆಗೆ ಬಂದಾಗೆಲ್ಲ ನನ್ನ ಮತ್ತೆ ಸಾಮ್ರಾಟ್ ಮದುವೆ ಮಾಡಿಸುವ ಬಗ್ಗೆ ಮಾತನಾಡಿದಾಗೆಲ್ಲ ನಿಮ್ಮ ಮಗನಿಗೆ ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನು ಮದುವೆ ಮಾಡಿಕೊಡಲ್ಲ ಎಂದು ಕಡ್ಡಿ ಎರಡು ತುಂಡು ಮಾಡಿದಂತೆ ಹೇಳುತ್ತಿದ್ದರು ಅಪ್ಪ. ಆದರೆ ಈಗ ಸಡನ್ ಆಗಿ ಹೇಗೆ ಒಪ್ಪಿಕೊಂಡರು? ಕೇಳಿದಳು ಕುತೂಹಲದಲ್ಲಿ. ಅದು ನನಗೂ ಸಹ ಸರಿಯಾಗಿ ಗೊತ್ತಿಲ್ಲ ಸಿಹಿ. ಹತ್ತಿರ ಹತ್ತಿರ ಎರಡು ವರ್ಷಗಳಿಂದ ನನ್ನ ಮಗನಿಗೆ ಮದುವೆ ಮಾಡಿಕೊಡು ಅಂತ ಕೇಳ್ತಾನೇ ಇದ್ದೆ. ಆದರೆ ಕೇಳಿದಾಗಲೆಲ್ಲ ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆನೇ ಇಲ್ಲದ, ನಮ್ಮ ಆಚಾರ ವಿಚಾರಗಳಿಗೆ ಬೆಲೆನೇ ಕೊಡದ ವ್ಯಕ್ತಿ ಹತ್ತಿರ ಅದೆಷ್ಟು ಆಸ್ತಿ ಅಂತಸ್ತು ಇದ್ದರೂ ಏನ್ ಪ್ರಯೋಜನ? ಜೊತೆಗೆ ಹುಡುಗೀರನ್ನು ಕಂಡರೆ ಮೈ ಮೇಲೆ ದೆವ್ವ ಬಂದವನ ಹಾಗೆ ಆಡ್ತಾನೆ. ಅಂತವನಿಗೆ ನನ್ನ ಮಗಳನ್ನು ಕೊಡ್ಬೇಕಾ? ನನ್ನ ಅಳಿಯ ಆಗೋನು ಮಾಡೋದು ಕೂಲಿ ಕೆಲಸವೇ ಆದರೂ ಗುಣದಲ್ಲಿ ಅಪ್ಪಟ ಅಪರಂಜಿಯಾಗಿರ್ಬೇಕು. ಅಂತವನಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಹೊರತು ಮೈ ತುಂಬ ಅಹಂಕಾರನೇ ಹೊತ್ತುಕೊಂಡು ಓಡಾಡೋ ನಿನ್ನ ಮಗನಿಗೆ ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನು ಕೊಡಲ್ಲ ಎಂದು ಮುಖದ ಮೇಲೆ ಹೊಡೆದಂತೆ ಹೇಳುತ್ತಿದ್ದರಿಂದ ನಾನು ಸಹ ಕೇಳೋದನ್ನು ಬಿಟ್ಟು ಬಿಟ್ಟಿದ್ದೆ. ಆದರೆ ಈಗ ಒಂದು ವಾರದ ಮುಂಚೆ ಅವರಾಗೆ ಅವರೇ ನನಗೆ ಕಾಲ್ ಮಾಡಿ ಮನೆಗೆ ಕರೆಸಿಕೊಂಡು ನನ್ನ ಮಗಳನ್ನು ನಿನ್ನ ಮಗನಿಗೆ ಕೊಡೋಕೆ ನನಗೆ ಒಪ್ಪಿಗೆ ಇದೆ, ಇನ್ನು ಒಂದು ವಾರದಲ್ಲೇ ಮದುವೆ ಆಗಬೇಕು ಎಂದಿದ್ದನ್ನು ಕೇಳಿ ನಿಜವಾಗಲೂ ನನಗೆ ಅಚ್ಚರಿಯಾಗಿತ್ತು. ಇದ್ದಕ್ಕಿದ್ದ ಹಾಗೆ ಬಂದು ಇನ್ನು ಒಂದೇ ಒಂದು ವಾರದಲ್ಲೇ ಮದುವೆ ಆಗಬೇಕು ಎಂದಿದ್ದನ್ನು ಕೇಳಿ ನಿಜವಾಗಲೂ ನನಗೆ ಅಚ್ಚರಿಯಾಗಿತ್ತು. ಇದ್ದಕ್ಕಿದ್ದ ಹಾಗೆ ಬಂದು ಇನ್ನು ಒಂದೇ ವಾರದಲ್ಲಿ ಮದುವೆ ಆಗಬೇಕು ಅಂತಿದ್ದಾನಲ್ಲ ಎಂದುಕೊಂಡು ಈ ತರ ದಿಢೀರ್ ನಿರ್ಧಾರ ಯಾಕೆ ಅಂತ ಸಹ ಕೇಳಿದ್ದೆ. ಆದರೆ ಅವನೇನೂ ಹೇಳಲಿಲ್ಲ. ಹೋಗ್ಲಿ, ಕೊನೆ ಪಕ್ಷ ನನ್ನ ಮಗನನ್ನು ಒಪ್ಪಿಸೋಕೆ ಸ್ವಲ್ಪ ಟೈಮ್ ಬೇಕು, ಅವನು ಮದುವೆ ಅಂದ್ರೇನೆ ಮೂಗು ಮುರಿತಾನೆ, ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಕೊಡು ಅಂತ ಕೇಳಿದರೂ ಸಹ ಅದೆಲ್ಲ ನನಗೆ ಗೊತ್ತಿಲ್ಲ, ಇನ್ನು ಒಂದು ವಾರದಲ್ಲಿ ಮದುವೆ ನಡಿಬೇಕು ಅಂದ್ರೆ ನಡಿಬೇಕು ಅಷ್ಟೇ ಎಂದು ಹೇಳಿ ಹೊರಟೇ ಬಿಟ್ಟ ಎಂದು ನಿಟ್ಟುಸಿರು ಬಿಟ್ಟರು. ದಿಢೀರಂತ ಅಪ್ಪ ಯಾಕೆ ಈ ನಿರ್ಧಾರ ಮಾಡಿದರು ಎಂದು ಮನಸ್ಸಲ್ಲಿ ಕೇಳಿಕೊಂಡಳು ಸಿರಿ. ಮತ್ತೆ ಮಾತು ಮುಂದುವರಿಸಿದ ವಸುಂಧರ, ಆಮೇಲೆ ನನ್ನ ಮಗರಾಯನನ್ನ ಹೇಗೆ ಒಪ್ಪಿಸೋದು ಅನ್ನೋ ಟೆನ್ಷನ್ ಶುರುವಾಯಿತು ನನಗೆ. ನಂತರ ಅವನ ಹತ್ತಿರ ಮದುವೆ ಬಗ್ಗೆ ಮಾತನಾಡಿದಾಗ ಎಂದಿನಂತೆ ನಾನು ಯಾವ ಮದುವೆನೂ ಆಗಲ್ಲ, ಏನೂ ಆಗಲ್ಲ, ಪದೇ ಪದೇ ಅದೇ ವಿಷಯ ಮಾತಾಡೇ ವಿಷಯ ಮಾತಾಡಿ ನನಗೆ ಇರಿಟೇಟ್ ಮಾಡಬೇಡಿ ಮಾಮ್ ಎಂದು ಕೂಗಾಡಿ ರಂಪಾಟ ಮಾಡಿ ಹೋಗಿದ್ದ. ಆದರೆ ಈ ಬಾರಿ ಅವನನ್ನು ಒಪ್ಪಿಸಲೇಬೇಕು ಅಂತ ನಿರ್ಧಾರ ಮಾಡಿದ್ದರಿಂದ ಅಂದಿನಿಂದ ಊಟ ತಿಂಡಿ ಬಿಟ್ಟಿದ್ದೆ. ಸರಿಯಾಗಿ ಊಟ ಮಾಡದ ಕಾರಣ ಆರೋಗ್ಯದಲ್ಲಿ ಏರುಪೇರಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಸಹ ಆಗಿದ್ದೆ. ಡಾಕ್ಟರ್ ಟ್ರೀಟ್ಮೆಂಟ್ ಕೊಡಲು ಬಂದರೂ ನಾನು ಒಪ್ಪಲೇ ಇಲ್ಲ. ಆಗ ಊಟ ಮಾಡಲು ಹಾಗೂ ಟ್ರೀಟ್ಮೆಂಟ್ ತೆಗೆದುಕೊಳ್ಳಲು ನನ್ನ ಒಪ್ಪಿಸೋಕೆ ತುಂಬಾ ಪ್ರಯತ್ನ ಪಟ್ಟಿದ್ದ ಸಾಮ್ರಾಟ್, ಯಾವಾಗ ನೀನು ಮದುವೆಗೆ ಒಪ್ಪಿಕೊಂಡರೇನೆ ಟ್ರೀಟ್ಮೆಂಟ್ ತಗೊಳ್ಳೋದು ಎಂದು ಕಡಾಖಂಡಿತವಾಗಿ ಹೇಳಿದನೋ ಆಗಲೇ ನನಗೋಸ್ಕರ ಒಲ್ಲದ ಮನಸ್ಸಿನಿಂದಲೇ ಮದುವೆಗೆ ಒಪ್ಪಿಕೊಂಡಿದ್ದು. ಅದು ಸಹ ಸೀಕ್ರೆಟ್ ಮದುವೆ ಮಾಡಿಕೊಳ್ಳುತ್ತೀನಿ ಎನ್ನುವ ಕಂಡೀಷನ್ ಮೇಲೆ. ಹೇಗೋ ಮದುವೆಗೆ ಒಪ್ಪಿದ್ದಾನಲ್ಲ ಎನ್ನುವ ಖುಷಿಗೆ ಯಾಕೆ ಏನು ಕೇಳದೆ ಅವನ ಕಂಡೀಷನ್ಗೆ ಒಪ್ಪಿಕೊಂಡು ಊಟ ಮಾಡಿದೆ. ಹಾಗೆ ಟ್ರೀಟ್ಮೆಂಟ್ ಸಹ ತೆಗೆದುಕೊಂಡೆ. ನಂತರ ಸಿಂಪಲ್ ಆಗಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂದ. ಆದರೆ ಅದಕ್ಕೆ ನಾನು ಒಪ್ಪಲಿಲ್ಲ. ರಿಜಿಸ್ಟರ್ ಸೈನ್ ಹಾಕಿ ಯಾರ ಬದಲಾಯಿಸಿಕೊಂಡ್ರೆ ಮದುವೆ ಆಗೋದಂತೆ. ಇದೆಲ್ಲ ನನಗೆ ಇಷ್ಟ ಇರಲಿಲ್ಲ. ನಮ್ಮ ಸಂಪ್ರದಾಯದ ಪ್ರಕಾರ ದೇವಸ್ಥಾನದಲ್ಲಿ ಶಾಸ್ತ್ರೋಕ್ತವಾಗಿ ಆದರೂ ಮದುವೆ ಆಗಬೇಕು ಎಂದು ಹೇಳಿದ್ದಕ್ಕೆ ಅದೆಲ್ಲ ಆಗಲ್ಲ ಅಂತ ಜಗಳ ಮಾಡ್ದ. ಆದರೆ ಅದನ್ನು ಸಹ ಇಷ್ಟು ಈಸಿಯಾಗಿ ನಾನು ಬಿಡಬೇಕಲ್ಲ, ಮತ್ತೆ ಊಟ ಬಿಟ್ಟು ಕೂತ್ಕೋತೀನಿ ಅಂತ ಹೆದರಿಸಿದ್ದಕ್ಕೆ ಕೊನೆಗೂ ಒಪ್ಕೊಂಡ. ಆದರೆ ನಾನು ಅಂದುಕೊಂಡ ಹಾಗೆ ಶಾಸ್ತ್ರೋಕ್ತವಾಗಿ ಮದುವೆ ಆಗಲೇ ಇಲ್ಲ, ತಾಳಿ ಒಂದು ಕಟ್ಟಿ ಹೊರಟೇ ಹೋದ ಎಂದು ಪೆಚ್ಚು ಮೋರೆ ಮೋರೆ ಹಾಕಿದವರನ್ನು ಸಮಾಧಾನಿಸಿದಳು ಸಿರಿ. ರಾತ್ರಿ ಒಂಬತ್ತು ಗಂಟೆಗೆ ಸರಿಯಾಗಿ ಮನೆಗೆ ಬಂದಿದ್ದ ಸಾಮ್ರಾಟ್. ಬೆಳಗ್ಗೆ ಅವನು ನಡೆದುಕೊಂಡ ರೀತಿಗೆ ಮಗನ ಮೇಲೆ ಇನ್ನೂ ಕೋಪ ಕಮ್ಮಿ ಆಗಿರಲಿಲ್ಲ ವಸುಂಧರಾ ಅವರಿಗೆ. ಆದರೆ ಸುಸ್ತಾಗಿ ಬಂದಿದ್ದ ಮಗನನ್ನು ನೋಡಿ ತಮ್ಮ ಕೋಪವನ್ನು ತಡೆದುಕೊಂಡು, ಸಾಮ್ರಾಟ್ ಬೇಗ ಫ್ರೆಶ್ ಆಗಿ ಊಟಕ್ಕೆ ಬಾ, ಊಟ ರೆಡಿ ಇದೆ ಎಂದು ಹೇಳಿದರು. ನಂದು ಊಟ ಆಯಿತು ಮಾಮ್, ಹೊರಗಡೆನೇ ತಿಂದ್ಕೊಂಡು ಬಂದೆ, ನೀವು ಊಟ ಮಾಡಿ ಮಲಗಿ ಎಂದಷ್ಟೇ ಹೇಳಿ ತನ್ನ ರೂಮಿನತ್ತ ಹೆಜ್ಜೆ ಹಾಕಿದನು. ಆಗ ವಸುಂಧರ, ಅಲ್ಲ ಬೆಳಗ್ಗೆ ಅಷ್ಟೇ ಮದುವೆ ಆಗಿದೆ, ಹೆಂಡತಿಯಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ ಬಾಯಿ ಮಾತಿಗಾದರೂ ಕೇಳೋದು ಬೇಡವಾ? ಎಲ್ಲ ನನ್ನ ಕರ್ಮ, ಇವನನ್ನು ತಿದ್ದೋಕೆ ಹೋಗಿ ನನ್ನ ಕೂದಲೆಲ್ಲ ಬೆಳ್ಳಗೆ ಆಗ್ತಾ ಇದೆ ವಿನಃ ಇವನು ಮಾತ್ರ ಬುದ್ಧಿ ಕಲಿಯಲಿಲ್ಲ. ಇನ್ನು ಸಿರಿ ಬಂದ ದಯೆಯಿಂದಾದರೂ ಸರಿ ಹೋಗ್ತಾನಾ ಅನ್ನೋದನ್ನ ನೋಡ್ಬೇಕು ಎಂದು ಒಬ್ಬರೇ ಗೊಣಗಿಕೊಂಡರು. ಇತ್ತ ಕಡೆ ತನ್ನ ರೂಮಿಗೆಂದು ಬಂದವನು ರೂಮಿನ ಡೋರ್ ಓಪನ್ ಮಾಡುತ್ತಿದ್ದ ಹಾಗೆ ದಂಗಾಗಿ ಹೋಗಿದ್ದ ಹಿಂದೆಯೇ ಮಾಮ್ ಎಂದು ಇಡೀ ಮನೆಗೆ ಕೇಳಿಸುವಂತೆ ಸಿಟ್ಟಿನಲ್ಲಿ ಕಿರುಚಿಕೊಂಡಿದ್ದ.